ನನ್ನ ಪರಿಚಯ ಬೀರಣ್ಣ ಪೂಜಾರಿ ಕವಲ್ಗ, ಕರ್ನಾಟಕ ಪ್ರದೇಶ ಕುರುಬರ ಸಂಘ ಯುವ ಘಟಕ ಆಳಂದ ತಾಲೂಕಿನ ಅಧ್ಯಕ್ಷನಾಗಿ. ಇವತ್ತು ಬೆಳಗ್ಗೆ ಸುಮಾರು 8, 8:30 ಗಂಟೆಗೆ ಆಳಂದ ಪಟ್ಟಣದಲ್ಲಿ ಒಂದು ಅಹಿತಕರ ಘಟನೆ ನಡೆದಿದೆ. ಅದೇನಪ್ಪ ಅಂತಂದರೆ, ದೇಶಪ್ರೇಮಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಗೆ ಯಾರೋ ಕಿಡಿಗೇಡಿಗಳು ಕಲ್ಲಿನಿಂದ ಹೊಡೆದು ಮೂರ್ತಿಯನ್ನು ಭಗ್ನಗೊಳಿಸಿ ಒಂದು ಅಚಾತುರ್ಯವನ್ನು ಮೆರೆದಿದ್ದಾರೆ. ಆ ಅಚಾತುರ್ಯವನ್ನು ಖಂಡಿಸಿ ಇವತ್ತು ಆಳಂದ ತಾಲೂಕಿನ ಸಮಸ್ತ ರಾಯಣ್ಣನ ಅಭಿಮಾನಿಗಳು ಕೂಡಿಕೊಂಡು ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡಿ, ಈ ಪ್ರತಿಭಟನೆಗೆ ಎಲ್ಲ ಸಮಾಜದ ಮುಖಂಡರು ಒಂದು ಸಹಕಾರವನ್ನು ಕೊಡುವುದರ ಮುಖಾಂತರ, ಎಲ್ಲ ಅಧಿಕಾರಿಗಳ ಒಂದು ಸಹಕಾರದ ಮುಖಾಂತರ, ತಾಲೂಕಿನ ಶಾಸಕರ ಪರವಾಗಿ KMFನ ಅಧ್ಯಕ್ಷರಾಗಿರ್ತಕ್ಕಂಥ RK Patil ಅವರು ಕೂಡ ಬಂದು ಈ ಆದಂಥ ಘಟನೆಗೆ ಒಂದು ಖಂಡನೆಯನ್ನು ವ್ಯಕ್ತಪಡಿಸಿ, ಈ ಮೂರ್ತಿಗೆ ಒಂದು ಸೂಕ್ತವಾದಂಥ ವ್ಯವಸ್ಥೆಯನ್ನು, ನಮ್ಮೆಲ್ಲರ ಬೇಡಿಕೆ ಏನಪ್ಪ ಅಂತಂದ್ರೆ, ಈ ಸರ್ಕಲ್ನ ಮಧ್ಯಭಾಗದಲ್ಲಿ ಮೂರ್ತಿಯನ್ನು ಕೂಡಿಸಬೇಕು ಅಂತ ನಾವು ಒಂದು ಆಗ್ರಹವನ್ನು ಮಾಡಿಕೊಂಡಾಗ, ಕಾನೂನಿನ ಅಡಿಯಲ್ಲಿ ಬಂದಿದ್ದೇ ಆದರೆ ನಾನು ಖಂಡಿತವಾಗಿ ಕೂಡಿಸಿಕೊಡ್ತೀನಿ, ಒಂದು ವೇಳೆ ಬರದೇ ಇದ್ದರೆ ಇದ್ದಂಥ ಸ್ಥಳದಲ್ಲೇ ಹೊಸ ಮೂರ್ತಿಯನ್ನು ಕೊಟ್ಟು ಇದಕ್ಕೆ ಕೂಡಿಸುವಂಥ ಕೆಲಸ, ಒಂದು ಎತ್ತರಕ್ಕೆ ಬೆಳೆಸುವಂಥ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿರ್ತಕ್ಕಂಥ ಯುವ ನಾಯಕರಿಗೆ ಹಾಗೂ
ಸಾಹೇಬ್ರು ಅದೇನಿದೆ ಗೌರ್ಮೆಂಟ್ ಲೆವೆಲಲ್ಲಿ ಮಾತಾಡ್ತಾರೆ. ಸಾಹೇಬ್ರ ಹತ್ರ ಮಾತಾಡ್ಕೊಂಡು ಮುಂದಿನ ಕೆಲಸ ಅವರು ಒಂದು ಲೀಗಲ್ ಆಗು ಆಗುತ್ತೆ. ಒಂದು ತಹಸೀಲ್ದಾರಿಗೆ ನಾಳೆ ಬಂದು ಒಂದು ಮೆಮೊಂಡಮ್ ಕೊಡಿ. ನಾನೇ ಒಂದು ನಾನು ಹೇಳೋದು ಕೇಳಿ, DC madam ಅವ್ರಿಗೆ ನಾನೇ ಒಂದು ರಿಕ್ವಿಸೇಷನ್ SP ಸಾಹೇಬ್ರ ಹತ್ರ ನೀವು ಕೊಟ್ಟರೆ ನಾನು ಒಂದು ಕಳಿಸ್ಕೊಡ್ತೀನಿ, ಲೀಗಲ್ ಆಗಿ ಆಗುತ್ತೆ.
ಅಲ್ಲ ಸರ್, ಯಾವಾಗಲೂ ಸ್ಟ್ರೈಕ್ ಇದ್ದಾಗ ಮಾತ್ರ ನೀವು ಹೇಳ್ತೀರಿ, ನೀವು ಆಶ್ವಾಸನೆ ಕೊಡೋದು ಹೆಂಗಂದ್ರೆ ನಾವು ಹಿಡಿತೇವೆ, ಮಾಡ್ತೇವೆ.
ನೋಡಿ ನೋಡಿ ನೋಡಿ, ನಮ್ಗೆ
ಇದ್ರಂತೆ ಗೌಡ್ರ ಹಿಡಿದ್ರೆ ಗೊತ್ತದ್ರಿ, ಗೌತಮ ಬುದ್ಧ ಮೂರ್ತಿಗೂ ಇಲ್ಲಿ ಅವಮಾನ ಆಯ್ತು, ಏನ್ ಮಾಡಿದ್ರಿ ಅದ್ರ ಬಗ್ಗೆ ರೀ?
CCTV ಹಾಕ್ಸಿ ಪ್ರತಿಯೊಂದನ್ನು ನಾವು ಅಪ್ಡೇಟ್ ಮಾಡ್ತಿದೀವಿ.
ಪ್ರತಿ ಒಂದು ವಿಷಯಗಳು ಆಗ್ತಾ ಇರ್ತಾವ, ಅದು ಸಮಾಧಾನ ಮಾಡ್ತೀನಿ ಹೋಗ್ತೀರ ಅಷ್ಟೇ.
ನಾವು ಕೂಡ
ಬಟ್ ಅದು ಒಂದು ನೀವು ಮುಂದೆ ಸ್ಟೆಪ್ ಏನ್ ತಗೋತೀರಿ ಹೇಳ್ರಿ ಸರ್.
ಇಲ್ಲ ಇಲ್ಲ ನೋಡ್ರಿ, ಆರೋಪಿ ಹಿಡ್ದಿದೀವಿ, ನಿಮ್ ಮುಂದೆನೆ ಗೊತ್ತಿದೆ. ಈಗ ನೀವು ಕೇಸ್
ಹಿಡಿದ್ರಿ, ಅದು ಕುಡುಕದ, ಅದು ಹುಚ್ಚದ ಅಂದು ಬಿಟ್ಟು ಬಿಡ್ತೀರಿ ಅಷ್ಟೇ.
ಅದಂಗಾಗ್ತದೆ.
ಅದಕ್ಕೆ ಬಿಟ್ಟು ಏನಾಗದ್ರಿ ನಿಮ್ ಕೈಲಿ ಮತ್ತೆ ಕೊಡ್ರಿ.
ಈಗ ಇನ್ನೇನ್ ಮಾಡ್ಬೋದು ಹೇಳಿ ನೀವು? ಏನ್ ಮಾಡ್ಬೇಕು ಹೇಳಿ?
ಸರ್, ಅದು ನಮ್ಮ ಅಧಿಕೃತವಾಗಿ
ಮಾಡ್ಬೋದು. ನಿಮ್ಮಿಂದ ಒಂದು ಕಂಪ್ಲೇಂಟ್ ತೊಗೊಳ್ತೀವಿ, ಕೋರ್ಟಿಗೆ ಪ್ರೊಸೀಜರ್ ಏನಿದೆ ಅದನ್ನ ಫಾಲೋ ಅಪ್ ಮಾಡ್ತೀವಿ. ಜಡ್ಜ್ ಸಾಹೇಬ್ರು ಇದ್ದಾರೆ, ಅವ್ರು ಏನಿದೆ ನ್ಯಾಯ ಕೊಟ್ಟೆ ಕೊಡ್ತಾರೆ.
ಅಲ್ಲ ಸರ್, ನೆಕ್ಸ್ಟ್ ಅದು ಸೆಕೆಂಡ್ರಿ ಸರ್, ಕೋರ್ಟ್ ಸೆಕೆಂಡ್ರಿ.
ನೆಕ್ಸ್ಟ್ ಆಗ್ದಂಗೆ ನಾವು ನೋಡ್ರಿ ಅಪ್ಪ, ನಮ್ಮ ಕಡೆಯಿಂದ ಏನಿದೆ
ನಿಮ್ದು ನಿಮ್ಮ ಆ್ಯಕ್ಷನ್ದಾಗ ಏನದ, ನೀವು ಏನು ಆ್ಯಕ್ಟ್ ತಗೋತೀರಿ?
ಏಪ ನೀವು ಅದು
ನೀವಲ್ಲೇ ನಡತಕ್ಕಂತ ಏರ್ಪಿಗಳು ಹಾಕ್ಬಿಡ್ರಿ, ಹೊಯ್ಕೋತ ಹೋತಾರ.
ಅಲ್ಲಲ್ಲ ಹೇಳದ್ ಕೇಳಿ.
ನಿಮ್ಮ ಆ್ಯಕ್ಟ್ನಾಗ ಏನದ ಹೇಳ್ರಿ
ಈಗ ಪ್ರೊಸೀಜರ್ ಮಾಡೋಣ, DC ಅವ್ರ ಹತ್ರ ಮಾತಾಡ್ತಾರೆ, ತಹಸೀಲ್ದಾರ್ ಹತ್ರ ಮಾತಾಡ್ಬಿಟ್ಟು ಏನಿದೆ ಡಾಕ್ಯುಮೆಂಟ್ರಿ ಅಪ್ಡೇಟ್ ಮಾಡಿ ನೀಟಾಗಿ ಮಾಡ್ಕೊಡ್ತಾರೆ. ಇದನ್ನ ಏನು ಹೈಟ್ ಈಗ ನೋಡಿದ್ರ, ತಾಲೂಕು ಆಫೀಸ್ ಹತ್ರ ಬೇರೆ ಕಡೆ ಎಲ್ಲ ನೋಡಿದ್ರ, ಏನು ಪ್ರೊಸೀಜರ್ ಮಾಡಬೇಕು ಅಂತ ಎಲ್ಲರಿಗೂ ಗೊತ್ತಿದೆ. ಅದನ್ನ ಇಡಬೇಕಾದ್ರೆ ನಿಮಗೆಲ್ಲ ನಾವು ಹೇಳಿದೀವಿ, ಈ ಥರ ಮಾಡಬಾರ್ದು, ಇದು ತಪ್ಪು ಅಂತ ಅವತ್ತು ಹೇಳಿದೀವಿ. ಆಗಿದೆ. ಈಗ ಸಾಹೇಬ್ರು ಏನು ಡಿಸಿಷನ್ ತೊಗೊಂಡಿದ್ದಾರೆ, ಮೂರ್ತಿನ ಕೊಡಿಸ್ತೀನಿ ಅಂತಲೂ ಹೇಳಿದ್ದಾರೆ, ಮೂರ್ತಿನ ಕೊಡಿಸ್ತಾರೆ. ನೀಟಾಗಿ ಅದೇನಿದೆ ಗೌರ್ಮೆಂಟ್ ಹತ್ರ ಮಾತಾಡಿ
ಸರ್.
5 ಫೀಟ್ ಕಟ್ಟಿ ಕಟ್ಟಿ ಅದ್ರ ಮ್ಯಾಲ ಕುಂದ್ರಸ್ಬೇಕ್ರಿ.
ಮಾಡ್ತಾರೆ.
ಅಣ್ಣ, ಅದು ಆಕ್ಷನ್ ಏನಂದ್ರೆ
ನಾ ಏನ್ ಹೇಳ್ತೀನಿ ನಿಮ್ಗೆ, ಕಾನೂನು ರೀತಿದಾಗ ಇಲ್ಲಿ ಸೆಂಟರ್ನ ಕುಂಡ್ಸಕ್ ಬರ್ತಾ ಇಲ್ಲ ಅಂತ ಕೇಳ್ಬೇಕು. ಈಗ ಇವ್ರು ಹೇಳ್ದಂಗೆ ಬರಲ್ಲ ಅಂದ್ರೆ ಅಲ್ಟರ್ನೇಟ್ ಏನ್ ಮಾಡ್ಬೇಕಂತ ನಾವ್ ಎಲ್ಲರೂ ಕೂತು ಡಿಸ್ಕಷನ್ ಮಾಡಿ ಫೈನಲ್ ಮಾಡ್ಬೇಕಾಗ್ತದೆ.
ಮಾಡ್ರಿ ಮಾಡ್ರಿ ಮಾಡ್ರಿ.
ಹೌದಿಲ್ರಿ?
ಫೈನಲ್ ಮಾಡಿ, ಇಮಿಡಿಯೇಟ್ ಆಗಿ ಮಾಡ್ರಿ.
ಒಂದು ತಿಂಗಳದಾಗ ಇದು ಪರಿಹಾರ ಆಗ್ಬೇಕು.
ಅಣ್ಣ, ಅದು ನೀವು ಏನ್ ಮಾಡ್ತೀರಿ ಗೊತ್ತಿಲ್ಲ ಅದು ನಮ್ಮ.
ಬೇಕೇ ಬೇಕು, ಬೇಕೇ ಬೇಕು. ಸಂಗೊಳ್ಳಿ ರಾಯಣ್ಣನ ಕಲ್ಲು ಹೊಡೆದ ಆರೋಪಿಗಳಿಗೆ ಶಿಕ್ಷೆ ಆಗಲೇಬೇಕು, ಬೇಕೇ ಬೇಕು.
ಮಾತಾಡಿ ಸರ್ ಫಸ್ಟ್ ಈಗ.
ಅವ್ರ ತೋಳು ಸರಿ ಇಲ್ರಿ.
ಯುವ ಸಂಘ ತಾಲೂಕು ಅಧ್ಯಕ್ಷರು. ಇವತ್ತು ಏನು ರಾಯಣ್ಣಗ ಕಿಡಿಗಳು ಈ ಥರ ಕಿಡಿಗಳು ಮಾಡಿರಲ್ಲ, ಇದು ನಮ್ಗೆ ಭಾಳ ದುಃಖ ತಂದದ. ಈಗ ಆರ್ ಕೆ ಸಾಬು ಬಂದು ಈ ಒಂದು ತಿಂಗಳದಾಗೆ ಇದಕ್ಕೆ ಏನದ ಅನ್ನೋದು ಒಂದು ಅಧಿಕೃತವಾಗಿ ಮಾಡ್ಕೊಡ್ತೀನಿ ಅಂದ್ರೆ ಅದು ಭಾಳ ಸಂತೋಷ. ಸರ್, ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ ಸರ್, ಇದು ಅತಿ ಶೀಘ್ರದಲ್ಲಿ ಆಗ್ಬೇಕಂದು ನಿಮ್ಮ ಕಳ್ಕೊಳ್ಳೋದು ವಿನಂತಿ ಬಿಡ್ಕೊತೀನಿ. ಮತ್ತು ನಾವು ರಾಯಣ್ಣಗೆ ಇದೇ ಥರ ರಾಜ್ಯದಲ್ಲಿ ಎಲ್ಲ ಕಡೆ ಗೊತ್ತದ, ಈ ಥರ ಆಗ್ಬಿಡೋದು ಅಂದು ಎಲ್ಲ ರಾಜ್ಯ ಸರ್ಕಾರಕ್ಕೆ ಇದೊಂದು ಸಂದೇಶ, ಇದೇ ಮುಖಾಂತರ ಸಂದೇಶ ಕೇಳ್ಕೊತೀನಿ. ಮತ್ತು ಇದೇ ರೀತಿಯಾಗಿ ಸರ್ ಅಂದರು ಸೆಂಟರ್ ಮಾಡ್ತೀನಿ ಅಂದರು. ಸರ್, ಇದು ಆದಷ್ಟು ಬೇಗ ನೀವು ಸೆಂಟರ್ ಮಾಡಟ್ಟು ಇದು ಮಾಡಂದು ಹೇಳ್ರಿ. ಇದೇ ಥರ ಮುಂದೆ ರಾಯಣ್ಣ ಏನಾರ ಆಯ್ತಂದ್ರೆ ನಾವು ಇಡೀ ಆಳಂದ ತಾಲೂಕದಾಗ ಇದಕ್ಕಿಂತ ದೊಡ್ಡ ಪ್ರಮಾಣದ ಹೋರಾಟ ಮಾಡ್ಬೇಕಂತ ಒಂದು ಸಂದೇಶ ಕೊಡ್ತೀನಿ. ಇಷ್ಟೇ ಹೇಳೋದು ಒಂದು ಮಾತು.
ನಾನು ಗುಲ್ಬರ್ಗಾ, ಬೀದರ್, ಯಾದಗಿರಿ ಹಾಲು ಒಕ್ಕೂಟದ ಅಧ್ಯಕ್ಷ ಆರ್ ಕೆ ಪಾಟೀಲ್. ಇವತ್ತು ಆಳಂದದಲ್ಲಿ ನಡೆದ ಘಟನೆ ನಾವೆಲ್ಲ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಂಗೊಳ್ಳಿ ರಾಯಣ್ಣನವರ ಕೀರ್ತಿ, ಅದಕ್ಕೆ ಇವತ್ತು ಒಬ್ಬ ಕಿಡಿಗೇಡಿ ನಮ್ಮ ರಾಯಣ್ಣನ ಮೂರ್ತಿಗೆ ಧಕ್ಕೆ ತಂದದಕ್ಕಾಗಿ ಇವತ್ತು ನಾವೆಲ್ಲ ಇಲ್ಲಿ ಆಳಂದ ಚೆಕ್ ಪೋಸ್ಟ್ ಹತ್ರ ಎಲ್ಲ ಸಮಾಜದ ಅಣ್ಣ ತಮ್ಮಂದಿರು ಹಾಗೂ ನಾವು ಎಲ್ಲ ರಾಜಕೀಯ ಧುರೀಣರು ಸೇರಿ ಇದನ್ನು ನಾವು ಪ್ರತಿಭಟನೆಯನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇದ್ರ ಬಗ್ಗೆ ಕ್ರಮ ವಹಿಸಬೇಕು ಹಾಗೂ ತಾಲೂಕಿನ ಶಾಸಕರು ಕೂಡ ಇದ್ರ ಬಗ್ಗೆ ನಾವೆಲ್ಲರೂ ಸೇರಿ ಡಿಪಾರ್ಟ್ಮೆಂಟ್ DYSP ಬಂದಿದ್ದಾರೆ. ಅವ್ರು ಯಾವ ಕಿಡಿಗೇಡಿ ಈಗ ಆಲ್ರೆಡಿ ಸಿಕ್ಕಿದಾನ, ಅವನು ಯಾವ ಉದ್ದೇಶಕ್ಕಾಗಿ ಈ ಘಟನೆಯನ್ನು ಮಾಡಿದಾನ, ಅದ್ರ ಬಗ್ಗೆ ನೀವು ಎನ್ಕ್ವೈರಿ ಮಾಡಬೇಕು. ಮತ್ತು ಈ ಮೂರ್ತಿಯನ್ನು ನಾವು ಇಮ್ಮಿಡಿಯೇಟಾಗಿ ಇದನ್ನು ನಾವು ಚೇಂಜ್ ಮಾಡಿ ಕೊಡ್ತೀವಿ ಅಂತ ಇವತ್ತೆಲ್ಲ ಸಮಾಜದ ಧುರೀಣರಿಗೆ ನಾನು ಹೇಳಿದ್ದೀನಿ. ಮತ್ತು ಸರ್ಕಾರದ ಕಾನೂನು ರೀತಿಯಿಂದ ಮೂರ್ತಿಯನ್ನು ಇಲ್ಲಿ ಏನಪ್ಪ ಅಂದರೆ ಕುಡ್ಸಕ್ಕೆ ಬರ್ತದೋ ಇಲ್ಲ ಅನ್ನೋದ್ರ ಬಗ್ಗೆ ಎನ್ಕ್ವೈರಿ ಮಾಡಿಬಿಟ್ಟು ಈ ಮೂರ್ತಿಯನ್ನು ಇಲ್ಲಿ ಕುಂಡ್ಸಕ್ಕೆ ಬರ್ತದಂದ್ರೆ ಇಲ್ಲಿ ಕುಂಡ್ರಿಸ್ತೀವಿ, ಇಲ್ಲದೆ ಹೋದರೆ ಎಲ್ಲ ಸಮಾಜದ ಧುರೀಣನನ್ನು ತೊಗೊಂಡು ಎಲ್ಲಿ ನಾವು ಅದಕ್ಕೆ ಯಾವುದೂ ಧಕ್ಕೆ ಆಗದ ಹಾಗೆ ಮೂರ್ತಿಯನ್ನು ನಾವು ಒಂದು ಕಡೆ ಸೇಫಾಗಿ ಕುಂಡಿಸೋ ವಿಚಾರ ಕೂಡ ನಾವು ಮಾಡ್ತೀವಿ ಅಂತ ಇವತ್ತು ನಾವು ಹೇಳುತ್ತಾ, ದಯವಿಟ್ಟು DYSP ಅವರೇ ಅವನಿಗೆ ಸ್ವಲ್ಪ ತಕ್ಕ ಪಾಠ ಕಲಿಸಿ ನೀವು ಅವನಿಗೆ ಏನು ಸಮಸ್ಯೆದಿಂದ ಅವನು ಈ ರೀತಿ ಮಾಡಿದಾನೆ ಅನ್ನೋದ್ರ ಬಗ್ಗೆ ನೀವು ಸೀರಿಯಸ್ ಆಗಿ ಆ್ಯಕ್ಷನ್ ತೊಗೋಬೇಕು ಅಂತ ಹೇಳುತ್ತಾ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್.
ಸರ್, ಒಂದು ಮಿನಿಟ್ ಸರ್, ಒಂದು ಸರ್, ಮೂರ್ತಿ ಟ್ರಾನ್ಸ್ಫರ್ ಮಾಡ್ತಾ ಇದ್ರಂತ ಎಷ್ಟು ಟ್ರಾನ್ಸ್ಫರ್ ಯಾವಾಗ ನೀವು ಅಂತೀರಿ ಕಾನೂನು ಪ್ರಕಾರ ನಡಿಬೇಕಂತ ಹೇಳಿ.
ಹೇಳಿ.
ಅವ್ರಂತರ ಕಾನೂನು ನಿಮ್ಮ ಕೈಯಾಗಿದೆ, ಎಲ್ಲ ನಿಮ್ಮ ಕೈಯಾಗಿದೆ, ನೀವು ಮನಸ್ಸು
ಕಾನೂನು ಯಾರ ಕೈಯಾಗೂ ಇಲ್ರಿ, ಯಾರ ಮನೆಯಲ್ಲೂ ಇಲ್ಲ ಕಾನೂನು. ಕಾನೂನು ಸರ್ಕಾರ ಮತ್ತು ನ್ಯಾಯಾಂಗ. ನಾವು ಲಾಯರ್ಗಳನ್ನು ಇದ್ರ ಬಗ್ಗೆ ವಿಷಯ ಪ್ರಸ್ತಾಪ ಮಾಡಿ ಇದನ್ನು ಬರ್ತದೋ ಇಲ್ಲ, ರೋಡ್ ಮೇಲೆ ಸೆಂಟ್ರಲ್ಲಿ ಕುಂಡ್ಸಕ್ಕೆ ಬರ್ತದೋ ಇಲ್ಲ ಅದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ನಾವು ಎಲ್ಲ ಸಮಾಜದ ಧುರೀಣರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಇಲ್ಲಿ ಸೆಂಟ್ರ್ ಪಾಯಿಂಟಲ್ಲಿ ಬರ್ತದಂದರೆ ನಾವು ಒಂದೇ ತಿಂಗಳದ ಒಳಗಾಗಿ ಇಲ್ಲಿ ಫೌಂಡೇಶನ್ ಪ್ರಾರಂಭ ಮಾಡ್ತೀವಿ. ಸರ್ಕಾರದ
ಸರ್, ಇನ್ನೊಂದು ಮಾತು ಸರ್, ನೀವು ಹೊಸ ಮೂರ್ತಿ ಕೊಡ್ತಾ ಅಂತ ಹೇಳಿದ್ರೆ ಹೊಸ ಮೂರ್ತಿ ಕೊಡ್ತಾ, ಹೊಸ ಮೂರ್ತಿ ಇಲ್ಲೇ ಕೊಡ್ಬೇಕಾ ಸೆಂಟ್ರಲ್ ಕೊಡ್ತಾ?
ಈಗ ಎಲ್ಲಿ ಕುಂತದ ಅಲ್ಲೇ ಮೊದಲು ಮೂರ್ತಿ ಕುಂಡಿಸ್ಬೇಕಾಗ್ತದೆ. ಯಾಕಂದ್ರೆ ಎಲ್ಲಿ ಭಂಗ ಆಗ್ಯದ ಅಲ್ಲೇ ಮೂರ್ತಿಯನ್ನು ನಾವು ತಂದು ಮೊದಲು ಕುಂಡಿಸ್ತೀವಿ. ಅದು ಸರ್ಕಾರ, ಯಾಕಂದ್ರೆ ಈಗ 8 ದಿನದಾಗ ಎಲ್ಲ ಹಿರಿಯರು ಇಲ್ಲಿ ಸೇರ್ಯಾರ, ಬೀರಣ್ಣರ ಎಲ್ಲ ನಮ್ಮ ಬೀರ್ಲಿ ಈಗ ಎಲ್ಲರೂ ಸೇರಿಬಿಟ್ಟು ಇದಕ್ಕೆ ಕಾನೂನು ರೀತಿಯಿಂದ ನಾವು ಹೋರಾಟ ಮಾಡಿ ಇಲ್ಲಿ ಸೆಂಟ್ರಲ್ಲೇ ಕುಂಡ್ರಕ್ಕೆ ಬರ್ತದೋ ಬರಲ್ಲ ಅದ್ರ ಬಗ್ಗೆ ನಾವು ತಿಳ್ಕೊಂಡು ಆಮೇಲೆ ಮುಂದಿನ ನಿರ್ಣಯ ತಗೋತೀವಿ.
ಆಳಂದ್ ತಾಲೂಕಾದಲ್ಲಿ ಹಳೆ ಚೆಕ್ಪೋಸ್ಟ್ ಹತ್ತಿರ ಇರುವ ದೇಶಪ್ರೇಮಿ ಕಿತ್ತೂರು ನಾಡಿಗಾಗಿ ಈ ದೇಶಕ್ಕಾಗಿ ತನ್ನ ಪ್ರಾಣವನ್ನೇ ಮುಡಿಪಾಗಿ ಇಟ್ಟಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ ಅನ್ಯ ಸಮಾಜದ ಯುವಕ ಸಂಗೊಳ್ಳಿ ರಾಯಣ್ಣನವರಿಗೆ ಕಲ್ಲು ಹೊಡೆದು ಅವರ ಭವ್ಯವಾದ ಮೂರ್ತಿಗೆ ಇವತ್ತು ಅವಮಾನ ಮಾಡ್ತಕ್ಕಂಥ ಕೆಲಸ ಈ ನಮ್ಮ ಆಳಂದ್ ತಾಲೂಕದಲ್ಲಾಗಿದೆ. ಸಂಗೊಳ್ಳಿ ರಾಯಣ್ಣನವರಿಗೆ ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಮಾನ್ಯ ಶಾಸಕರ ಆಗಮಿಸಿ ಆದಷ್ಟು ಬೇಗನೆ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಯನ್ನು ಇನ್ನೊಮ್ಮೆ ಪುನರ್ ನಿರ್ಮಾಣ ಮಾಡಿ ಸಂಗೊಳ್ಳಿ ರಾಯಣ್ಣನವರಿಗೆ ಆದಷ್ಟು ಬೇಗನೆ ಮೂರ್ತಿಯನ್ನು ನಾನು ಮಾಡಿಕೊಡ್ತೀನಂತ ಶಾಸಕರ ಪುತ್ರರಾಗಿರ್ತಕ್ಕಂಥ ಮಾನ್ಯ ಶ್ರೀ RK Patil ಅಣ್ಣವರು ಆಗಮಿಸಿ ಈ ಆಶ್ವಾಸನೆ ನೀಡಿದ್ದಾರೆ. ಆದಷ್ಟು ಬೇಗನೆ ಈ ತಮ್ಮ ಕಾರ್ಯವನ್ನು ಮಾಡಬೇಕು. ಈ ಹೋರಾಟ ಇದು ಅಂತ್ಯ ಅಲ್ಲ, ಇದು ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಮತ್ತೆ ಮಾಡ್ತೀವಿ. ಆದಷ್ಟು ಬೇಗನೆ ಈ ಕಾರ್ಯವನ್ನು ಅವರು ಮಾಡಬೇಕಂತಕ್ಕಂಥ ಕೆಲಸ ಹೇಳ್ತೀನಿ. ಮತ್ತು ಅದೇ ರೀತಿಯಾಗಿ ಸಂಗೊಳ್ಳಿ ರಾಯಣ್ಣನವರಿಗೆ ಅವಮಾನ ಮಾಡಿದ ಕಿಡಿಗೇಡಿಗೆ ಕಾನೂನುಬದ್ಧವಾಗಿ ಅವನಿಗೆ ಶಿಕ್ಷೆ ಆಗಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವ್ರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವ್ರಿಗೆ ಬೇಕೇ ಬೇಕು.